ಅಯ್ಯವ್ವ, ಎಷ್ಟು ದಿನ ಆಯ್ತವ ನೀನ್ ನೋಡಿ. ಬಾ ಬಾ ಕೂತ್ಕೋ ಬಾ. ಬಾ ಕಾಪಿ ಮಾಡಿ ಕೊಟ್ಟನು. ಅಯ್ಯಯ್ಯೋ, ಎಷ್ಟು ದಿನ ಆಯ್ತು ನೀನ್ ನೋಡಿ. ಕೆಂಪಕ್ಕ ಪುರ್ಸೊತ್ತದಾಗ ಬರ್ತೀನಿ ಕತೆ. ಇಲ್ಲಿ ನೋಡಿ, ಇವ್ರೇ ನಮ್ಮ ಬೀಗ್ರ ಕಡೆಯವರು. ನಮ್ಮ ಬೀಗರು ಇಲ್ವಾ ರವ್ವ? ಓ, ನಿಮ್ ಬೀಗ್ರ ಕಡೆಯವ್ರಾ? ಅಕ್ಕ ಬನ್ನಿ, ಟೀ ಕುಡಿಯೋರಂತೆ. ಅಕ್ಕ ಟೀಗಿ ಏನು ಬೇಡ ಕನಕ, ಮನೆಯಿಂದನೇ ಬರ್ಬೇಕಾದ್ರೆ ಕುಡ್ಕೊ ಬಂದು. ನಮ್ಮ ಬೀಗರು ಹೇಳಿದ್ರು ಮೀನು ಇಟ್ಕೊ ಬರದ ಬನ್ನಿ ಅಂತ. ನೋಡಿ ಎಷ್ಟು ಚೆನ್ನಾಗಿದಾವು, ನಿಮಗೂ ಬೇಕಾದ್ರೆ ಇಸ್ಕೊಳ್ಳಿ. ಯಾಕ ನಾವು ಇಲ್ಲಿ ಕೆರೆ ಒಳೆ ಪಕ್ಕದಲ್ಲಿ ಇತ್ಕೊಂಡು ಮೀನ ನಿಮ್ಮ ಕೈಲಿ ಇಸ್ಕೊಳ್ಳೋದ? ಇಲ್ಲ ಸುಮ್ಮನೆ ಇರಿ, ಮನೆಯಲ್ಲೇ ಮೀನು ಇಟ್ಕೊ ಬರ್ತಾರೆ, ದಿನ ಮಾರ್ತಾರೆ. ಅಕ್ಕ ಕಾವಲಲ್ಲಿ ಮೀನ್ ತಂದು ಕೊಟ್ರಲ್ಲ ಅವ್ರ ಇರ್ತಿ ನೋಡಿ ಇವ್ರೇ. ಓ, ಅಲ್ಲೊಬ್ರು ಅಣ್ಣ ಸಿಕ್ಕಿದ್ರು, ಅವ್ರು ನಿನ್ ಗಂಡನವ? ಆಯ್ತು ಸರಿ ಆಯ್ತು ಬಿಡು. ಗಂಡ ಹೆಂಡ್ತೀರು ಏನ್ ಭಾವನೆಗಿದ್ದೀರಿ? ಅಯ್ಯೋ ಅಕ್ಕ, ಹೋಗ್ಬೇಕಾದ್ರೆ ನಾವೇನು ಓದ್ಕೊಂಡದವ? ಚೆನ್ನಾಗಿರಷ್ಟು ಚೆನ್ನಾಗಿರ್ಬೇಕು ಅಷ್ಟೇ ಜೀವನದಲ್ಲಿ. ಏನಂದಿರಿ? ನೀನ್ ಹೇಳೋದು ಸರಿ ಬಿಡವ. ಅವ್ವ ಇನ್ನೊಂದಿನ ಪುರ್ಸೊತ್ತಾದಾಗ ಬರ್ತೀವಿ. ಇವಾಗ ಮನೆಗೆ ಹೋಗ್ಬೇಕಣವ, ಬಾಣ್ತಿ ಒಬ್ಳೇ ಅವಳೆ ಮನೇಲಿ. ಓ, ಮನೇಲಿ ಒಬ್ಳನ್ನೇ ಬಾಣ್ತಿ ಬಿಟ್ಬಿಟ್ಟು ಬಂದಿದ್ದೀರಾ? ಸರಿ, ಇನ್ನೊಂದಿನ ತಪ್ಪಿಸ್ಕೋಬೇಡಿ, ಬನ್ನಿ. ಅಕ್ಕ ಕರ್ಕ ಬನ್ನಿ ನಿಮ್ ಬೀಗ್ರು ನೀವೇ. ಹ್ಞೂ ಕನಕ, ಪುರ್ಸೊತ್ ಮಾಡ್ಕೊಂಡು ಕರ್ಕ ಬರ್ತೀನಿ ನಮ್ಮ ಬೀಗ್ರು ನೀವೇ. ಇಲ್ಲೇ ಅಲ್ವಾ ಹತ್ರ ಅಲ್ವಾ? ಸರಿ ಕನಕ, ಹೋಯ್ತೀವಿ ಮತ್ತೆ. ಟೀ ಕುಡೀರಿ ಬನ್ನಿ ಅಂದ್ರೆ ಬೇಡ ಅಂತಿದ್ದೀರಲ್ವಾ? ಅಯ್ಯೋ ಹೇಳಿದ್ವಲ್ಲ ಪುರ್ಸೊತ್ ಮಾಡ್ಕೊ ಬರ್ತೀವಿ ಅಂತ ಬುಡಿ. ಆವಾಗಲೇ ಟೀ ಊಟ ಏನೇನು ಮಾಡಬೇಕು ಮಾಡ್ಕೊಂಡು ಹೋಯ್ತೀವಿ ಕತೆ. ಸರಿ ಅವ್ವ, ಇರವ ಇರವ, ನಿಮ್ ದೇವಿಗೆ ಊಟ ತಗೊಂಡು ಹೋಗುವಂತೆ ಸುಮ್ಮನಿರು. ಅಕ್ಕ ನೀವು ಇನ್ನೂ ಕಟ್ಟಿಲ್ಲ, ಕಟ್ಟ ತನಕ ಒತ್ತೈತದೆ ಕನಕ. ಅದಕ್ಕೇನಂತವ, ಕಟ್ಟಿರಷ್ಟನೇ ಕೊಡ್ತೀನಿ ಇರು. ಮಗ ತಾಕೋ, ಇಷ್ಟು ಕಟ್ಟಿವ್ನಿ, ಬೇಜಾರು ಮಾಡ್ಕೋಬೇಡ, ಸ್ವಲ್ಪ ಕೊಟ್ಟವಳೆ ಅಂತ. ಅಯ್ಯೋ ಅಕ್ಕ ಇಲ್ಲ ಬುಡಿ, ಕೊಡಿ. ನೀವತ್ತು ಹೋಗಿ ಕಟ್ತಾ ಕೂತ್ಕೊಬಿಟ್ಟಿದ್ದೀರಿ. ಅದೇ ಕಣವ, ನಮ್ಮ ಮಕ್ಕಳು ಹೂ ಕಟ್ಕೊಡವ ಹೂವವೆ ಅಂದ್ರು. ನನಗೇನು ಕೆಲಸ ಮನೇಲಿ ಕುತ್ಕೊಂಡು ಅಲ್ವಾ, ಅದಕ್ಕೆ ಕಟ್ತಾ ಕೂತಿದೆ ಕಣವ. ಹ್ಞೂ ಸರಿ ಕೊಡಿ ಅಕ್ಕ. ಸರಿ ಕಣ್ ಮಗ, ಮತ್ತೆ ಬತ್ತೀವಿ. ಹ್ಞೂ ಕನಕ, ಹೋಗ್ಬಿಟ್ಟು ಬನ್ನಿ. ಮಗ ಹೂ ಕೊಡವ ಇಟ್ಕೋತೀನಿ. ಅಕ್ಕ ತಗೊಳ್ಳಿ.
ಪೂಜಾಕ ಪೂಜಾಕ ನೋಡಿಲ್ಲಿ. ಸಾನು ನಂಗೆ ಕಷ್ಟನ ಹಂಗೆ ನೀನು ಯಾಕಂಗ ಆಡಿ ಸುಮ್ಮನೆ ಹಾಕು ನೀನು. ಅಕ್ಕ ಒಂದ್ಸಲ ನೋಡು ಅಕ್ಕ, ಚೆನ್ನಾಗ್ ಬಿಟ್ಟಿದ್ದೇನೆ ಒಂದ್ಸಲ ನೋಡು. ಹ್ಞೂ ಸಾನು ಚೆನ್ನಾಗದೆ, ನೀನ್ ಬಿಡು ನೀನು. ಯಾಕಂಗ ಹೊಟ್ಟೆ ಉರ್ಸಿರಿ ಎಲ್ಲರೂ ನೀವು? ಏ ಹಿಂಗೆಲ್ಲ ಆಡ್ಬಾರ್ದು ಕಣಪ್ಪ. ಸಾನು ಸುಮ್ಮನೆ ನೀನು ಹಾಕು. ಸರಿ ಬುಡಕ ಹಾಕ್ತೀನಿ. ನಾನು ಮೆಹಂದಿ ಬುಡಕ್ ಬತ್ತಿದ್ದಿಲ್ಲ, ನಿಮ್ಮ ಅವ್ವ ಕರೀತು, ನಾ ಮಗಳದು ಮದ್ವೆ ಇದೆ ಬಾ ಅಂತ, ಅದಕ್ಕೆ ಬಂದಿದ್ದು ಗೊತ್ತಾ? ಈಗ ನಾನು ಏನಾದ್ರು ಅನ್ನ ಸಾನು? ಸಾನು ಸುಮ್ ಬಿಡು ನೀನು. ಸರಿ ಬುಡಪ್ಪ ಅಂದ್ಬಿಡ್ತೀನಿ. ಅಕ್ಕ ಅಕ್ಕ ಹಿಂದೆ ತಿರುಗಿಸು ಅಕ್ಕ, ಕೈನಲ್ಲಿ ಅಕ್ಕಂಗ್ ಸೊಟ್ಟ ಪುಟ್ಟಿ ಮಾಡ್ಕೊತಿದ್ದಿ, ಸರಿಯಾಗಿ ನೀಡು ನೀನು. ಸಾನು ನಿಂಗೆ ಒಂದ್ಸಲ ಅರ್ಥ ಆಗ್ಬೇಕು, ಸುಮ್ಮ ಆಡ್ಬೇಕು ಅಷ್ಟೇ. ಏನ್ ಬಿಡ್ಬೇಕು ಬಿಡು ನೀನು. ಆ ಕೈ ತೆಗಿ ಈ ಕೈ ತೆಗಿ, ಹಿಂಗ್ ಸರಿ ಮಾಡ್ಕೊ ಹಂಗ್ ಸರಿ ಮಾಡ್ಕೊಂತ ಏನು ಹೇಳ್ಬೇಡ ನೀನು. ಸರಿ ಬಿಡಕ್ಕ. ಅಕ್ಕ ನಿಂಗೆ ಒಂದ್ ಕೇಳಣ? ನೀನು ಕೇಳ್ಬೇಡ ನೀನು. ಅಕ್ಕ ಹೇಳ್ತೀನಿ. ಯಾಕೆ ಇವತ್ತು ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದಿ ನೀನು? ಅಲ್ಲ ನಾಳೆ ನಿನ್ ಮನ್ಸಸ್ರ ತಾನೆ, ನೀ ಖುಷಿಯಾಗಿರ್ಬೇಕು ತಾನೆ, ಯಾಕಂಗೆ ಉದ್ದು ಉಬ್ಬಿಸ್ಕೊಂಡಿದಿ? ನಿಮ್ ಮುಖ ನೋಡಿದ್ರೆ ಒಳ್ಳೆ ಕುಂಬಳಕಾಯಿ ಕುಂಬಳಕಾಯಿ ತರ ಕಾಣ್ತದೆ. ಸಾನು ಒಂದ್ಸಲ ಎರಡ್ ಸಲ ನಿಂಗೆ ಎಷ್ಟ್ ಸಲ ಹೇಳೋದು? ಅವ್ನ್ ಕರಿಯನ ನಿನ್ನ? ಸರಿ. Aunty aunty Kamali aunty. ಸಾನು ಏನ್ ಬೇಕವ? ಆಂಟಿ ನೋಡಿ, ನಿಮ್ಮ ಮಗಳು ನೋಡಿ, ಕೈ ಕೊಡು ಅಂದ್ರೆ ಕೈ ಕೊಡಕ್ಕಿಲ್ಲ, ಸರಿ ಮಾಡ್ಕೊಳಕ್ಕೂ ಕೈಯ ಸರಿ ಮಾಡ್ಕೊಳಕ್ಕಿಲ್ಲ, ಏನು ಮಾಡ್ಕೊಳಕ್ಕಿಲ್ಲ, ಏನು ಹೇಳ್ಬೇಡ ಅಂತ ಐತೆ ನೋಡು. ಪೂಜಾ ಏನ್ ಪೂಜಾ ನಿಂದು? ಕೈ ಕೊಡು ನೆಟ್ವಾಗಿ ನೀನು. ನಾನೇ ಆ ಹೆಣ್ಣು ಮನೆಗೆ ಹೋಗ್ಬಿಟ್ಟು ಕರ್ಕ ಬಂದೀವಿ, ನಮ್ಮ ಮಗಳದ್ದು ಮನ್ಸಸ್ರ ಅದಕ್ಕೆ ಕೋನ ಹಾಕೊಳಕ್ಕೆ ಅಂತ ನೀನೇನ್ ಮಾಡ್ತಿದ್ದಿ ನೀನು? ಕೈ ಕೊಡು ನೆಟ್ವಾಗಿ ನೀನು. ಹ್ಞೂ ಕಣವ, ಕೈನ ಕೊಟ್ಟಿರಿ, ನಾನು ಏನು ಮಾಡಿಲ್ಲ ಕಣವ. ಏನ್ ಮಾಡಿಲ್ಲ ನೀನು? ಕರೆಕ್ಟಾಗಿ ಕೊಡು ಕೈಯ ಅಂತ. ಅಲ್ಲ ಏನ್ ಚೆನ್ನಾಗ್ ಹಾಕಿದ್ದದು ಸಾನು, ಒಳ್ಳೆ ಚೆನ್ನಾಗ್ ಹಾಕಿದಿ. ಆಂಟಿ ಚೆನ್ನಾಗಿದ್ದದ ಆಂಟಿ, thanks aunty. Aunty ನೋಡಿ ಪೂಜಾಕ್ಕ ಹೆಂಗಿದ್ದದು ಹೇಳು ಅಂದ್ರೆ ಹೇಳಕ್ಕಿಲ್ಲ. ಆಗ ಅವಳು ಕೇಳ್ಬೇಡ, ಅವಳು ಸರಿಯಾಗಿ ಹೇಳಕ್ಕಿಲ್ಲ. ನಿಜ ಓಸಿ ಚೆನ್ನಾಗಿಲ್ಲ ಕಣವ. ಅವ ಕೈ ಸುತ್ತ ಬಿಡವ, ಕಾಲ್ಗೂ ಬಿಡು. ಸರಿ ಕಣ ಆಂಟಿ. ಆಂಟಿ ಸಾಲಕ್ಕಿಲ್ಲ ಇದು, ಇನ್ನೊಂದ್ ಬೇಕು. ಹ್ಞೂ ಅವಳು ತವೆ ಅದೇ ಇಸ್ಕೋ. ಹ್ಞೂ ಸರಿ ಆಂಟಿ. ಆಂಟಿ ಆಮೇಲೆ ಕರಿತೀನಿ, ಕಾಲಿಗೆಲ್ಲ ಬಿಟ್ಟು ಕೈಗೆಲ್ಲ ತುಂಬಿಸದ್ಮೇಲೆ ಕರಿತೀನಿ, ಬನ್ನಿ ನೋಡ್ಬಿಟ್ಟು ಹೇಳಿ. ಹ್ಞೂ ಕಣವ ಬಿಡು, ನಾನು ಹೇಳ್ತೀನಿ ಕತೆ, ನೀನ್ ಬಿಡು. ಪೂಜಾ ಆಮೇಲೆ ಕಾಲ್ ಕೊಡಕ್ಕಿಲ್ಲ ಕೈ ಕೊಡಕ್ಕಿಲ್ಲ ಅಂತ ತಲಾಟೆ ತೆಗ್ದ್ರೆ ಅಷ್ಟೇಯಾ. ಸಾನು ಹೇಳವ ಕರೆದ್ಬಿಟ್ಟು ಗತಿ ಕಾಣಿಸ್ತೀನಿ ಅವಳಿಗೆ. ಹ್ಞೂ ಆಂಟಿ ಹೇಳ್ತೀನಿ, ಕರಿತೀನಿ ಬಂದ್ಬಿಡಿ. ಸರಿ ಬಿಡವ ನೀನು, ನೆಚ್ಕೊಬಿಟ್ಟವಳೆ ಹೆಚ್ಕತ. ಸಾನು ಯಾಕೆ ಹೇಳ್ದೆ ನೀನು? ಊನ್ಗೂ ಇದ್ನು ಹೇಳಾರ ನೀನು? ಹೋಗಪ್ಪ ನೀನು ಸರಿ ಇಲ್ಲ ಸಾನು ನೀನು. ಅಕ್ಕ ಅಲ್ಲ ಕನಕ, ಹೆಂಗಿದ್ದದು ಹೇಳು ಅಂದ್ರೆ ಹೇಳಕ್ಕಿಲ್ಲ ನೀನು, ಕೈ ಸರಿ ಕೊಡಕ್ಕಿಲ್ಲ, ಹಂಗೆ ಹಿಂಗೆ ಹೆಂಗೆಂಗೋ ಮಾಡ್ಕತಿ ಕೈನೆಲ್ಲ. ನಾನು ಹೆಂಗ್ ಬಿಡನೆ? ಆಮೇಲೆ ನಿಮ್ಮ ಅಮ್ಮ ಬಂದ್ಬಿಟ್ಟು ಚೆನ್ನಾಗ್ ಬಿಟ್ಟಿಲ್ಲ ಅಂದ್ರೆ ನಾನು ಏನ್ ಹೇಳನೆ? ಕರೆಕ್ಟಾಗಿ ಇಟ್ಕೊ ನಿನ್ ಕೈ ಅಷ್ಟೇಯ. ಹ್ಞೂ ಸರಿ ನೋಡು ಸಾಕ. ಹ್ಞೂ ಸಾಕು ಸಾಕು ಇಟ್ಕೊ. ಅಕ್ಕ ಅಕ್ಕ ನಿನ್ನ ಹುಡುಗನ ಹೆಸರೇನು? ಇನ್ಸಿಲ್ ಹಾಕ್ತೀನಿ ಹೇಳು. ಪೂಜಾದ ಏನು ಬೇಡ, ನಾನೇ ಹಾಕತೀನಿ. ಅಕ್ಕ ಇಲ್ಲ ಹೇಳಕ್ಕ, ನಾನು ಸಖತ್ತ ಬಿಡ್ತೀನಿ, ಚೆನ್ನಾಗ್ ಬಿಡ್ತೀನಿ, ಡಿಸೈನ್ ಎಲ್ಲ ಮಾಡ್ತೀನಿ, ಹೇಳು. ಹೆಸ್ರೇನು ನಿನ್ ಗಂಡನ ಹೆಸ್ರೇನು? ಪೂಜೆ ಹೇಳ್ದೆ ತಾನೆ ನಾನೇ ಹಾಕತೀನಿ ಅಂತ, ನೀನು ಏನು ಹಾಕ್ಬೇಡ, ನಾನೇ ಏನ್ ಬೇಕಾದ್ನೆಲ್ಲ ನಾನೇ ಬರ್ಕತೀನಿ, ನೀನು ಬರೀ ಚಿತ್ರ ಬಿಡು ಅಷ್ಟೇ. ಏ ಪೂಜಾಕ ನೀನ್ ಸರಿ ಇಲ್ಲ ನೀನು, ನೀನ್ ಹೇಳ್ದವ್ರೇನು ಆಂಟಿನ ಕೇಳ್ತೀನಿ, ನಿಂಗೆ ನಾಚಿಕೆ ಹೇಳಕ್ಕೆ. ನಾನು ನಿನ್ ಜಾಸ್ತಿ ಆಯ್ತು ನಿಂದು. ಅಯ್ಯ ಬಿಡಪ್ಪ, ನಾನು ಆಂಟಿನ ಕೇಳ್ಬಿಟ್ಟು ಹಾಕ್ತೀನಿ ನಿಂಗೆ. ಆಮೇಲೆ ಎಲ್ಸ್ ಕೇಸ್ ಹಾಕಿದ್ರೆ ಆಂಟಿಗೆ ಹೇಳ್ತೀನಿ ಅಷ್ಟೇ. ಏ ಈ ಹುಡುಗಿ ಯಾಕೆ ಆಡೋದು? ಏ ತಲೆ ತಿನ್ನಾಗ ಬಂದದೇನೋ. ನಮ್ಮ ಅವ್ವನ್ಗೆ ಹೇಳೇನೆ, ಯಾವ್ದು ಹುಡುಗಿ ಕರೆದ್ರು ಆ ಹುಡುಗಿ ಮಾತ್ರ ಕರಿಬೇಡ ಅಂತ. ಆ ಅವಳವಳನ್ನ ಕರ್ಕೊ ಬರ್ತದೆ ನೋಡಿ, ಹೆಂಗ್ ತಲೆ ತಿಂದಳು. ಇಷ್ಟು ಚಿಕ್ಕ ವಯಸ್ಸಿಗೆ ಏನ್ ಪಟ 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 ಅಂತ ಏನ್ ಸಿಡಿತಾವಳೆ. ಅಕ್ಕ ಏನಾದ್ರೂ ಹೇಳ್ದಕ್ಕ? ಏನಿಲ್ಲ, ಚೆನ್ನಾಗದೆ ಅಂದೆ. ಪೂಜಕ್ಕ thanks ಪೂಜಕ್ಕ, ತುಂಬಾ ತುಂಬಾ thanks. ನಮ್ ಕ್ಲಾಸಲ್ಲಿ ನಾನೇ ಬಿಟ್ಕೊಡೋದು ಎಲ್ಲರಿಗೂ. ಅವರು ಹೊಸಿ ಚೆನ್ನಾಗಿಲ್ಲ ಹೊಸಿ ಚೆನ್ನಾಗಿಲ್ಲ ಅಂತ ಹೊಸಿ ಹೋಗ್ಲಿಕ್ಕಿಲ್ಲ ಗೊತ್ತಾ? ಸರಿ, ನೀನು ಒಂದ್ ಸ್ವಲ್ಪ ಬಾಯಿ ಮುಚ್ಕೊಂಡು ಕೂತ್ಕತೀಯ ನೀನು? ಹಾ ಸರಿ ಬಿಡು ಪೂಜಕ್ಕ. ಮಗ ಅಕ್ಕ ಹೇಳಿ ಎಲ್ಲಿದ್ದೀಯವ್ವ? ನೀರ್ ತಂದೀವ್ನಿ, ಎಲ್ಲಿ ಕಾಣ್ತಾನೆ ಇಲ್ವಲ್ಲ? ಅಕ್ಕ ಅದೇ ಇತ್ಲು ಕಡೆಗೆ ಬನ್ನಿ, ಇತ್ಲಲ್ಲಿ ಬನ್ನಿ ಈ ಕಡೆನೇ. ಓ ಅಲ್ಲಿದ್ಯಾ? ಬಂದೆ ಬಂದೆ. ಅಯ್ಯೋ ಅಕ್ಕ ನೀವ್ ಯಾಕೆ ತರಕ್ ಹೋದ್ರಿ? ನಾನೇ ಬಂದಿದ್ದೆ ತಾನೇ. ಓ ಸರಿಯಾಗಿ ಹೇಳ್ತಿದ್ದಿ ಬಿಡವ. ನಾನು ಯಾಕಿದ್ದನು ಮನೇಲಿ ಹಂಗಾದ್ರೆ ಬರೀ ತಿನ್ಕೊಂಡು ತಿನ್ಕೊಂಡು ಕೂತ್ಕೊಳ್ಳ ನಾನು, ಏನು ಕೆಲಸ ಮಾಡ್ಕೊಡ್ಬಾರ್ದ? ಏ ಸುಮ್ಮನಿರು, ಇವೆಲ್ಲ ಎಂತ ಕೆಲಸಗಳು? ಇವೆಲ್ಲ ಚಿಕ್ಕ ಪುಟ್ಟ ಕೆಲಸಗಳು ಅಷ್ಟೇ ಕತೆ, ಏನಿಲ್ಲ, ಏನು ಬೇಜಾರು ಮಾಡ್ಕೋಬೇಡ ಹೇಳು. ಅಯ್ಯೋ ಅಕ್ಕ ನೀವೇ ಎಷ್ಟು ಹೇಳಿದ್ರು ಕೇಳಕ್ಕೆ ಇಲ್ಲ, ಯಾವಾಗ್ಲೂ ಹಿಂಗೆ ನೀವು. ಬನ್ನಿ ಅಕ್ಕ, ಮೀನಿಲ್ಲ ಉಚ್ಕೊಳ್ಳೋದು ಅನ್ಕೊಂಡಿವ್ನಿ ಉಜ್ಜನ. ಅವಾಗ ಗಬ್ ಗಿಬ್ ಬರಕಿಲ್ಲ ತಾನೆ? ಗಬ್ಬಂದ್ರೆ ಅವು ಕೋಳಿ ಕೊಕ್ಕಗಳೆಲ್ಲ ಬಂದು ಬಂದು ನಿಂತ್ಕೋತವೆ ಕೂತ್ಕೋತವೆ, ನಾಂಗಿಗಳೆಲ್ಲ ಬರ್ತವೆ ಅವ. ಒಂದ್ ಸ್ವಲ್ಪ ದೂರದಲ್ಲಿ ಮಾಡಿದ್ರು ಸರಿ ಆಯ್ತಿತ್ತವ. ಅಕ್ಕ ಇಲ್ಲ, ಎಲ್ಲಾನು ಉಜ್ಜಿ ಬಜ್ಜಿ ಎಲ್ಲ ಮಾಡಾದ್ಮೇಲೆ ಚೆನ್ನಾಗಿ ಕ್ಲೀನ್ ಮಾಡ್ಬಿಟ್ಟು ಒಂದ್ ಸ್ವಲ್ಪ ಕಸ ಗಿಸ ಉಡ್ಸ್ಬಿಡ್ತೀನಿ, ಆಮೇಲೆ ಸರಿ ಆಯ್ತದೆ, ಏನು ಬರಕಿಲ್ಲ ಕತೆ. ಹಂಗಾದ್ರೆ ಸರಿ ಬಿಡವ, ಇಲ್ಲೇ ಮಾಡು. ಮಗ ಏನ್ ಬೇಕು ಮಗ? ಅಲ್ಲಲ್ಲೋ ಬೋಸಿನೇ ಮರ್ತ್ಕಣ್ಣಲ್ಲ ತತಿಂತಾಡು. ಅಕ್ಕ ನಾನೇ ತರೀವ್ನಿ, ಈಗ ಮೀನ್ ಗಬ್ಬ ಬಿಟ್ಟದ ಅದಕ್ಕೆ ಹೋಯ್ಕಿಲ್ಲ, ಒಂದ್ ಸ್ವಲ್ಪ ತಂದ್ಕೊಟ್ಬಿಡಿ. ಹ್ಞೂ ಅದಕ್ಕೇನಂತೆ ತಕಬತ್ತೀನಿ ತಾಡು. ಅಲ್ಲ ಬೀಗರು ಎಷ್ಟೊಂದು ಶಕ್ತಿ ಆಗವ್ರೆ, ಆವಾಗ ಉಂಡು ತಿಂದು ಉಂಡಿದ್ಕೆ ಎಷ್ಟೊಂದು ಶಕ್ತಿ ಆಗಿರೋದು ನೋಡಿ. ಹೆಂಗ್ ಪಟ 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 ಅಂದರು, ನಮ್ಮ ಕೈಲೇ ಆಯ್ಕಿಲ್ಲ ಅಂತದ್ರಲ್ಲಿ ವಯಸ್ಸು ಬೇರೆ ಆಗದೆ ಹಂಗಿದ್ರು ಬಿ ಕೆಲ್ಸ ಕೆಲಸ ಮಾಡಕ್ಕೆ ಓಡಾಡ್ಕೊಂಡು ಪಟ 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 ಅಂತ ಮಾಡ್ತಾರೆ ಕಣವ. ಯಾರ ಮನೆಗೆ ಹೋದ್ರು ಹಿಂಗೆ ಮಾಡ್ತಾರಲ್ಲ, ಅಯ್ಯೋ ಇಂಥ ಬುದ್ಧಿನೇ ಮೆಟ್ಲೇಬೇಕು ನಾವು. ನಾವು ಬೇರೆಯವ್ರ ಮನೆಗೆ ಹೋದ್ರೆ ಮಾಡ್ಕೊತೀವ? ಅಯ್ಯೋ ಹಂಗಲ್ಲ, ಇವ್ರು ದೊಡ್ಡ ಮನ್ಸು ಬಿಡು. ಏನಾದ್ರೂ ಆಗ್ಲಿ ನಮ್ಮ ದೇವಿ ದೇವ್ರಂತ. ಒಣ ಚೆನ್ನಾಗಿ ಮಾಡಿದ್ದಿ ಬಿಡವ. ಅವ ನೀನಂತೂ ಅಡುಗೆ ಮಾಡಕ್ಕಂತೂ ಎತ್ತದ ಕೈ ಬಿಡು. ನಾನೇನೋ ಅನ್ಕಂಡ್ರೆ ಹಿಂಗೆ ಕ್ಲೀನ್ ಗೀನ್ ಮಾಡ್ಕೊಂಡು ಅಯ್ಯೋ ಏನು ಎಳೆಕಾಯಿ ಗಿರ ಹಂಗೆ ಮಾಡಿ ಮಡಗಿದಿ ಬಿಡು. ಅಂಗಡಿಲೂ ಕುಯ್ಯಕ್ಕಿಲ್ಲ ಕಣವ, ಹಂಗೆ ಕುಯ್ದ್ಬಿಟ್ಟು ಒಳ್ಳೆ ಚಂದ ಚಂದ ಮುತ್ತಂಗೆ ತೊಳೆ ಮಡಗಿದಿ. ಸರಿ ರವ, ತೊಳೆಯಕ್ಕೆ ಉಪ್ಪು ರಾಗಿ ಹಿಟ್ಟು ತತ್ತೀನಿ. ಅಕ್ಕ ಉಪ್ಪು ಅದೇ ಕಲ್ ಮೇಲೆ ಅದೇ ಕಲ್ ಮೇಲೆ, ಆಮೇಲೆ ರಾಗಿ ಹಸಿಟ್ಟು ಅಡಿಲದೆ ಅಕ್ಕ ತಂದ್ಬಿಡಿ. ಕಣವ ಗೊತ್ತು ಬಿಡು ಗೊತ್ತು, ನಾನು ಇಷ್ಟು ದಿನ ಆಗದೆ ಬಂದು ಅದು ತಿಳ್ಕೊಳ್ತೇನೆ ಇರ್ದನ ಗೊತ್ತು ಕಳ್ತೆ ಬಿಡು.
ತಿನ್ನು ಮಗ ತಿನ್ನು ಅಚ್ಚಕಟ್ಟಾಗಿ. ನಿನ್ಗೋಸ್ಕರ ಚಕ್ಲಿ ಕೋಡ್ಬಳೆ ಕೇಕು ಎಲ್ಲ ತಗೊಬಂದೆ ಕಣ್ ಮಗ. ಆ ವೈಕ್ಳು ಒಂದೆರಡು ಕೊಡೋದನ್ಕ ತಗೊಬಂದೆ. ಆ ಮುಂದೆ ಏನು ಕೇಡ್ಗಲ್ಕ ನಾಯಿ ಮೊಟ್ಟೆ ಇಕ್ತಂಗೆ ಬುದ್ಧಿ ಕಲ್ತಾವಲ್ಲ, ಹಾಂ ಬುದ್ಧಿ ಕಲ್ಸ್ತವ್ರು ತಗೊಂಡು ಹೊಡಿಬೇಕು ಏನಾರೇ.
ಮತ್ತೆ ತಿಕ್ಕಿಲ್ಲ ಮಗ್ಗೆಗೂ ತಮ್ಕೆಗೂ ತಿಕ್ಕ ಉಂಗುವೆ ತಿಂಡಿ ಕೋದದಕ್ಕ ನಮ್ಮ ಪಾಪ ತಿಕ್ಕಿಲ್ಲ, ನಂಗೆ ಬೋದು ತಿಕ್ಕಿಲ್ಲ.
ಸುದ್ದಿ ಎತ್ತು ಬಿಟ್ರೆ ಮಾತ್ರ ಮಗ ನಿನ್ನ ನಾನು ಮಾತ್ರ ಸುಮ್ಮನೆ ಹಾಕಿಲ್ಲ ಮಾತ್ರ. ನಿನ್ಗೆ ಎರಡು ಬಾರಿಸ್ಬಿಡ್ತೀನಿ ಬಿಡು. ಅವ್ರು ತಿನ್ನಕ್ಕೆ ಕೇಕ್ ತಿಲ್ಲಕತ್ತೆ ತಿನ್ನು ಮಡಿಕೊಂಡು ನೀನೇ ನೀನೇ ತಿನ್ನವ. ಮುಂಡ್ಯರ್ಗೆ ಒಂದಕ್ಕಿಂದಿ ಬಾಳೆ ಕಿಲಕನವ ಅವರು, ಜಾಡ ಮಲಗಿತಿರು ಮುಂಡ್ಯರವರು ಮಾನ್ಗೆಟ್ಟವ್ರು ಅವರು. ಒಂದಕ್ಕಿಂದಿ ಬಾಳೆ ಕಿಲಾಕತ್ತೆ. ಅವ್ರ ಗುಣ ಗೊತ್ತಾ, ಮನ ಗೊತ್ತಾ, ಅಕ್ಕ ತಂಗಿರ ಜೊತೆ ಹೊಡೆದಾಡ್ಕೊಂಡು ತಿನ್ನೋದು ಉಣ್ಣೋದು ಗೊತ್ತಾ ಬೇವರ್ಸಿ ಮುಂಡ್ಯರ್ಗೆ. ಆ ಬೇವರ್ಸಿ ಮುಂಡ್ಯರ್ ನನಗೆ ಕಟ್ಕೋಬೇಡ. ಏನೇ ತಂದ್ರುವೆ ಏನೇ ಮುಟ್ಟಿದ್ರು ಮಡಿಕೊಂಡು ತಿನ್ನೋದನ್ನ ಕಲ್ತ್ಕೊ ನೀನು. ತಿನ್ನೋದು ಕಲಿ. ಆ ಅವರು ರಾಕ್ಷಸ ಮುಂಡ್ಯರವರು ನೀನು ಕೊಟ್ಕೊಂಡು ತಿಂದಾರ, ನೀನು ಅವ್ರು ಕೊಟ್ಕೊಂಡು ತಿಂತೀನಿ ಅಂತಿದ್ಯಲ್ಲ, ತಿನ್ನು ಸುಮ್ಮನೆ.
ನಮ್ಮ ಅಮ್ಮ ನೀನ್ ತಿನ್ನಮ್ಮ.
ತಿನ್ನೋದು ಆಮೇಲೆ ಇರಲಿ, ನಿಮ್ಮ ಅಪ್ಪ ನಾನು ಆಟಗಳ ಬರಲಿ ಅನ್ಕೊಂಡು ಕಾಯ್ತಾ ಕೂತೀನಿ.
ಅಪ್ಪ ಇನ್ನೇನ ಬರ್ತತೆ, ಅದೆಲ್ಲ ಬಂದ್ಬಿಟ್ಟಿತ್ತು, ಅದು ಯಾಕೋ ಕಣ್ಣೆ ಬಂದಿಲ್ಲ ಅಮ್ಮ.
ತಿನ್ನು ಮಗಳೇ, ತಿನ್ನು, ಅಚ್ಚಕಟ್ಟ ತಿನ್ನು.
ಅಮ್ಮ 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 ಅಮ್ಮ, ಏನೋ ಹೇಳ್ಬೇಕು ಕಣಮ್ಮ.
ಏನ್ ಮಗಳೇ, ಏನ್ ಹೇಳು?
ಅಮ್ಮ ಮತ್ತೆ ನಿನ್ ತೋಟೆ ಮೇಲೆ ಮನೆ ಕತ್ತೀನಿ ಕಣಮ್ಮ.
ಮಗಳೇ, ಯಾಕೆ ಮಗಳೇ ಹಿಂಗ ಅಂದಿ? ಆ ನನ್ನ ತೊಡೆ ಮೇಲೆ ಮನೆ ಕಳಕ್ಕೆ ಇಷ್ಟೊಂದು ಥರ ಕೇಳ್ಬೇಕಂದ ನೀನು? ಅಯ್ಯೋ ನನ್ನ ಮಗಳು ಬಾಳಿ ಬದುಕಾಡ ಮಗಳು ಕಣ್ಣು ಮುಚ್ಕೊಬಿಟ್ಲಲ್ಲವ ನಿನ್ನ ಬಿಟ್ಬಿಟ್ಟು, ನೀನು ಬಿಟ್ಬಿಟ್ಟು ಕಣ್ಣು ಮುಚ್ಕೊಬಿಟ್ಲಲ್ಲ ನನ್ನ ಮಗಳು. ಇವತ್ತು ನಿನ್ಗೆ ಈ ಪರಿಸ್ಥಿತಿ ಬಂದ್ಬಿಡ್ತಲ್ಲ, ಕಂಡವ್ರ ಕೈ ಸಂಧಿ ಸಿಗಿಸ್ಬಿಟ್ಟು ನಿನ್ನ ಓದ್ಲಲ್ಲವ ನಿಮ್ಮವ್ವ. ಬಾವ ಬಾ ಮನೆಕ ಬಾ.
ನಾನು ಮನೆ ಕತ್ತೀನಿ ಅಮ್ಮ.
ತಿನ್ನವ.
ಇದೆಲ್ಲ ನೋದ್ಬಿಟ್ಟು ಹೊಟ್ಟೆ ತುಂಬ್ತು, ಆಮೇಲೆ ತಿಂತೀನಿ ಕಣಮ್ಮ, ಮನೆ ಕತ್ತೀನಿ ಕಣಮ್ಮ.
ಬಾ ಮಗಳೇ ಬಾ.
ಮೈ ಎಲ್ಲಮ್ಮ ನೀನು ಹೇಳ್ತಿದ್ದಲ್ಲ ಒಂದ, ಅದ ಚೆನ್ನಾಗಿದ್ದ ಅದು ಎಲ್ಲಮ್ಮ.
ಯಾವ ಹಾಡು ಹೇಳದೆ ಮಗಳೇ, ನನಗೆ ಹಾಡು ಬರೋಕಿಲ್ವಲ್ಲ.
ಯಾವ್ದಾದ್ರು ಹೇಳು ಅಮ್ಮ.
ತುತ್ತು ಅನ್ನ ತಿನ್ನೋಕೆ, ಬಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನಮ್ಮ ಮಾನ ಮುಚ್ಚೋಕೆ, ಅಂಗೈ ಅಗಲ ಜಾಗ ಸಾಕು ಹಾಯಾಗಿರೋಕೆ ಹಾಯಾಗಿರೋಕೆ.
ಚೆನ್ನಾಗಿ ಹೇಳ್ತಿದ್ದಿ ನೀನು, ಸೂಪರ್ದಾಗಿ ಹೇಳ್ತಿದ್ದಿ ಕಣಮ್ಮ.
ನೀವು ನೆಲನ ಕಲ್ತ್ಕೋಬೇಕನವ, ನೀನು ನೆಲನ ಕಲ್ತ್ಕೊಂಡು ಬುದ್ಧಿವಂತೆ ಆಗ್ಬೇಕು ಈ ಮನೇಲಿ.
ಬುಡಮ್ಮ, ನಾನು ಎಲ್ಲ ಪದ್ದಿ ಪದ್ದಿ ಅಂತದೆ ಕಣಮ್ಮ.
ಪೆದ್ದಿ ಪೆದ್ದಿ ಅಂತಾರೆ, ನೀನು ಬುದ್ಧಿವಂತೆ ಆಗ್ಬೇಕು ಗೊತ್ತಾ? ಹೇಳು ಮಗಳೇ, ಈಗ ನೋಡ್ದ ಬರ್ತದೆ ಹೇಳು.
ಅದಕ್ಕಿಲ್ಲ ಕಣಮ್ಮ. ತುತ್ತು ಅನ್ನ ತಿನ್ನೋತೆ, ಬದತೆ ನೀರು ತುದಿಯೋತೆ, ತುಂಡು ಬಟ್ಟೆ ತಾತು ನನ್ನ ಮನ ಮುತ್ತತೆ, ಅಂದೈ ಅಗಲ ತ್ಯಾಗ ತಾತು ಆಯಾಗಿದೋತೆ ಆಯಾಗಿದೋತೆ. ಚೆನ್ನಾಗಿ ಹೇಳ್ದೆ ಅಲ್ವಾ ನಾನು?
ಕನವ ನೋಡು ಎಷ್ಟು ಚೆನ್ನಾಗಿ ಕಲ್ತ್ಕೊಂಡಿದ್ದಿ. ಆ ಮಗ
ಎಲ್ಲಮ್ಮ
ಮಗ ನಡಿಯವ, ನಾನು ನಿಮ್ಮ ಚಿಕ್ಕವನ್ನ ಕಣ್ಣಾರ ಕಂಡ್ಬಿಟ್ಟೆ. ಇನ್ನುವೇ ನಾನು ನೀನು ನಿಲ್ಲಿಸ್ಬಿಟ್ಟು ನಾನಲ್ಲಿ ಹೆಂಗವ ನೆಮ್ಮದಿಯಾಗಿರನೆ. ನಡಿ ಹೋಗದ ಊರಿಗೆ. ನೀನು ಯಾಕವ ಹಿಂಗೆ ಆಡಿ ಹಿಂಗೆ ಆಟ ಮಾಡ್ತಿದ್ಯಲ್ಲ ನೀನು? ಆ?
ಅವ ಖಾರದ್ದೀರಿ ಯಾವಾಗೂದೆ? ಈಗ ತಾನೇ ಖಾರನ ಮಳ್ಳಕ್ಕಿಟ್ಟಿವ್ನಿ, ಅದೇ ಉಳಿಗಿಳಿ ಬಿಟ್ಬಿಟ್ಟು ಖಾರ ಮಳ್ಳಕ್ಕಿಟ್ಟಿವ್ನಿ. ಇನ್ನೊಂದು ಸ್ವಲ್ಪ ಬೆಂದ್ಕತು, ಇನ್ನೊಂದು ಐದು ನಿಮಿಷ ಹತ್ತು ನಿಮಿಷ ಅಷ್ಟೇಯ. ಆಮೇಲೆ ಮೀನು ಹಾಕ್ಬಿಟ್ಟು ಬೇಯಿಸ್ಬಿಟ್ರೆ ಆಯಿತು. ಇನ್ನೇನು ಊಟ ಮಾಡ್ಕೊಳ್ಳೋದೆಯ, ಇನ್ನೇನಿಲ್ಲ. ಅವ್ವ ದೇವಿಗೆ ಸಾಂಬಾರು ಕೊಡ್ಬೇಡ ಕಣವ, ಈ ಹೆಸ್ರಲ್ಲಿ ಕೊಡ್ಬೇಡ. ಅದೇ ಬಾಣ್ತಿರು ಉಣ್ಣಂಗಿಲ್ಲ ಅಂತ ಹೇಳ್ತಾರೆ, ನೀ ಕೊಟ್ಟಿಯಾ? ಅಕ್ಕ ಉಂಕನಕ, ಒಂದೊಂದು ಊರಲ್ಲಿ ಕೊಡ್ತಾರೆ, ಒಂದೊಂದು ಊರಲ್ಲಿ ಕೊಡಕ್ಕಿಲ್ಲ. ಇಲ್ಲಿ ಉಣ್ತೀವಿ, ಏನಿಲ್ಲ ಹಂಗೆಲ್ಲ ಇಲ್ಲ ಕತೆ, ಕೊಡ್ತೀನಿ. ಏನು ಮಾಡೋದ ನೀವೇ ಹೇಳಿ, ಕೊಡೋಣ ಬೇಡವೋ? ಈ ಊರಲ್ಲಿ ಕೊಡ್ತಾರೆ ಅಂತ ಹೇಳ್ತಿದ್ಯಲ್ಲವ, ಕೊಡು, ಏನಾಯ್ತು, ಒಂದೊತ್ತು ಊಟ ಮಾಡ್ಕೊಳ್ಳಿ. ಡೈಲಿ ಏನೋ ಅದನ್ನೇ ಮೀನು ಹೆಸರು ಅಂತ ತಂದು ಕೊಡ್ತಿದ್ವಾ? ಏ ಎಷ್ಟೋ ಒಂದು ದಿನಕ್ಕೆ ಎರಡು ತಿಂಗ್ಳಿಗೋ ಮೂರು ತಿಂಗ್ಳಿಗೋ ವರ್ಷಕ್ಕೋ ಒಂದ್ಸಲ ಎರಡು ಸಲ ತಿಂತಾಳಪ್ಪ, ಏನಾಗಲ್ಲ ಕೊಡವ. ಆಮೇಲೆ ಮೀನ್ಗಿನ್ ತಿನ್ಬೇಕಾದ್ರೆ ಹುಷಾರು, ಮುಳ್ಳುಗಿಲ್ಲಿರ್ತವೆ. ಹ್ಞೂ ಕನಕ, ಹೇಳ್ಬಿಟ್ಟೆ ಕೊಡ್ತೀನಿ. ಅದು ಸರಿ ಇಲ್ಲ, ಸರಿಯಾಗಿ ತಿನ್ನಕ್ಕೆ ಬರಕಿಲ್ಲ ಅವಳಿಗೆ. ಎಲ್ಲನೂ ಕಲ್ಸ್ಕೊಂಡು ತಿಂತಾಳೆ, ಈ ಮುಳ್ಳು ಮೀನು ಅನ್ನ ಎಲ್ಲನೂ. ಬಿಡವ, ನಾ ಪಕ್ಕದಲ್ಲಿ ಕೂತಿರ್ತೀನಲ್ಲ, ಹೇಳ್ತೀನಂತ ಅವಳಿಗೆ ಹೆಂಗೆ ತಿನ್ಬೇಕು ಅಂತ. ನೀನು ತಲೆ ಕೆಡ್ಸ್ಕೊಬೇಡ, ಹಾಕೊಡು ತಿನ್ಲಿ. ಏನದದು ಏನು ಉತ್ಕೊಂಡು ಹೋಗ್ತೀವ, ಹಾಕೊಡು, ಏನಾಯ್ಕಿಲ್ಲ. ಅವ ತಲೆಗಿಲ್ಲ ಬುಂಡೆ ಕೊಡು ತಿನ್ಲಿ, ಚೆನ್ನಾಗಿರ್ತದೆ ರುಚಿ ರುಚಿಯಾಗಿ, ಹಾಕೊಡು ತಿನ್ಲಿ. ಹ್ಞೂ ಕನಕ ಹಾಕೊಡ್ತೀನಿ. ಅಕ್ಕ ಬೆಂದಿರೋ ಸಾಕಲ್ವಾ ಹಾಕನ? ಹ್ಞೂ ನೋಡು ಯಾವಾಗ ಮಳ್ಳಕ್ಕಿಟ್ಟೆ ನೋಡು, ಬೆಂದ್ಗಿಂದಿದ್ದದ ಅನ್ಸಿದ್ರೆ ಹಾಕು ಮೀನ. ಸಾಕು, ಬೆಂದಿರೋದು ಹಾಕ್ತೀನಿ. ಹಾಕವ.